ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಕಿಚ್ಚ ಸುದೀಪ್ ಅವರ ಅಭಿಮಾನಿಗಳಿಗೆ ಬೆಂಕಿ ನ್ಯೂಸ್ ಅಂತ ಹೇಳ್ಬೇಕು. ಅವರು CCLಗೆ ಪ್ರಾಕ್ಟೀಸ್ನ ತಯಾರಿ ಬೆಂಕಿ ತಯಾರಿ ಮಾಡ್ತಾರೆ ಅಂತ ಹೇಳ್ಬೇಕು. ಬ್ಯಾಟಿಂಗ್ನಲ್ಲಿ ಅಬ್ಬರಿಸಿದ್ದಾರೆ ಕಿಚ್ಚ ಸುದೀಪ್ ಸರ್ ಅವರು ಅಂತ ಹೇಳ್ಬೇಕು. ಹಾಗಾದ್ರೆ ಸುದೀಪ್ ಸರ್ ಅವರು ಯಾವ ರೀತಿ ಬ್ಯಾಟಿಂಗ್ ಆಡಿದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡದ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರ. ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಇವತ್ತು ಹೊಸಾಗಿ ಸಲ ಕಟ್ ಹಾಕಿ ಮುಗೀತು, ಅದಕ್ಕೆ 8ವರೆಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಕಿಚ್ಚ ಸುದೀಪ್ ಅವರು ಗೊತ್ತಿರ್ಬೋದು, ಅವ್ರಿಗೇನು ಗುರು 50 ವರ್ಷ ಆದರೂ ಇನ್ನು 20 ವರ್ಷ ಥರ ಬ್ಯಾಟಿಂಗ್ ಆಡ್ತಾರೆ. 20 ವರ್ಷ ಥರ ಅವ್ರದ್ದು ಇನ್ನು ಹೇರ್ ಸ್ಟೈಲ್ ಆಗಿರ್ಬೋದು, ಅವ್ರ ಸ್ಟೈಲ್ ಅಂದರೆ ಎಷ್ಟೋ ಜನ ಅಭಿಮಾನಿಗಳು ಅವ್ರ ಸ್ಟೈಲ್ಗೆ ಬಿದ್ದೋಗಿದ್ದಾರೆ ಮತ್ತು ಅವ್ರ ಮಾತಿಗೆ ಬಿದ್ದೋಗಿದ್ದಾರೆ ಅಂದರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ನೀವು ಯಾರ ಅಭಿಮಾನಿ, ನೀವು ಯಾರಿಗೆ ಸಪೋರ್ಟ್ ಮಾಡ್ತೀರ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಯಾರ್ಯಾರು ಕನ್ನಡದ ಫಿಲಮ್ ನೋಡೋಂಥ ಅಭಿಮಾನಿಗಳು ಯಾರು ಸರಿ, ಇದರಲ್ಲೂ ಕೂಡ ಆ ರೀತಿ ರೀತಿ ಕೆಟ್ಟ ಕೆಟ್ಟ ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ನಿಮ್ಗೆ ಯಾರು ಇಷ್ಟ ಅಂತ ಕಮೆಂಟ್ ಮಾಡಿ ಸಾಕು, ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ಇನ್ನು ಕಿಚ್ಚ ಸುದೀಪ್ ಸರ್ ಅವರು CCL ಗೊತ್ತಿರ್ಬೋದು, ಏನೋ ಹತ್ರ ಬಂದಿದೆ ಅಂತ ಹೇಳಬೇಕು. ಅದಕ್ಕೆ ಪ್ರಾಕ್ಟೀಸ್ ಕೂಡ ಮಾಡ್ತಾರೆ ಅಂತ ಹೇಳಬೇಕು. ಯಾವ ರೀತಿ ನಮ್ಮ ಕರ್ನಾಟಕ ತಂಡ ಗೆಲ್ಲುತ್ತೆ, ಸಿನಿಮಾ ಬಾಲಿವುಡ್ ತಂಡ ಕಪ್ ಹೊಡಿಬೇಕು ಅಂತ ಸಾಹಸ ಪಡ್ತಾರೆ ಎಷ್ಟೋ ವರ್ಷ ಅಂತ ಹೇಳಬೇಕು. ಕಪ್ ಹೊಡಿತಾರೆ ಕೂಡ, ಅದು ಹತ್ತತ್ರಕ್ಕೆ ಬಂದು ಕಳೆದ ವರ್ಷ ಬಿಟ್ಟೋದ್ರು ಅಂತ ಹೇಳಬೇಕು. ಆದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಯಾವ ರೀತಿ ಬ್ಯಾಟಿಂಗ್ ಆಡೋ ಪ್ರಾಕ್ಟೀಸಲ್ಲಿ ಅದಾಯಿತು ಅಂತ ಅಂದರೆ ಗುರು, ಕೇವಲ 38 ಬಾಲಲ್ಲಿ 74 ರನ್ ಹೊಡೆದಿರ ಅಂತ ಹೇಳಬೇಕು ಕಿಚ್ಚ ಸುದೀಪ್ ಸರ್ ಅವರು. ಇದರಲ್ಲಿ ಅವರು ಸಿಕ್ಸು ಬಂದು ಗುರು 4 ಸಿಕ್ಸು ಮತ್ತು 5 ಫೋರ್ ಇತ್ತು ಅಂತ ಹೇಳಬೇಕು ಕಿಚ್ಚ ಸುದೀಪ್ ಸರ್ ಬ್ಯಾಟಿಂದ. ಬೆಂಕಿಯಾಗಿ ಗುರು ಬ್ಯಾಟಿಂಗ್ ಗೊತ್ತಿರ್ಬೋದು, ಫೋಟೋ ಎಲ್ಲ ಹಾಕ್ತಾ ಇದೀನಿ. ಬೆಂಕಿ ಬೆಂಕಿಯಾಗಿ ಬ್ಯಾಟಿಂಗ್ ಆಡ್ತಾರೆ ಸುದೀಪ್ ಸರ್ ಅಂತ ಹೇಳಬೇಕು. ಸುದೀಪ್ ಸರ್ ಇನ್ನೂ ಏನಾರ 30-35 ವರ್ಷ ಆಗಿತ್ತು ಅಂತಂದ್ರೆ ಬೇಕಾದ್ರೆ ಇದೇ ಟ್ಯಾಲೆಂಟ್ ಅವರು ಟೀಮ್ ಇಂಡಿಯಾಗೂ ಕೂಡ ಹೋಗ್ಬೋದಿತ್ತು, ಬೇಕಾದ್ರೆ IPL ಕೂಡ ಆಡ್ಬೋದಿತ್ತು ಅಂತ ಹೇಳ್ಬೇಕು. ಯಾಕಂದರೆ ಅವರು 30-35 ಎಲ್ಲ ಸ್ವಲ್ಪ ಫಿಲಮ್ ಇಂಡಸ್ಟ್ರಿ ಕಡೆ ಸಿಕ್ಕಾಪಟ್ಟೆ ಗಮನ ಕೊಟ್ಟರು. ಈಗ CCL ಅವ್ರನ್ನ ಕರ್ನಾಟಕ ಕ್ರಿಕೆಟ್ ಟೀಮ್ನ ಸ್ವಲ್ಪ ಎತ್ತಿಡಿದಿದ್ದಾರೆ ಅಂತ ಹೇಳ್ಬೇಕು ಕಿಚ್ಚ ಸುದೀಪ್ ಸರ್ ಅಂತ ಹೇಳ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳ್ಸ ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಚೆನ್ನಾಗಿ ಆಡಬೇಕು. ಇನ್ನೂ ಕೂಡ ನಮ್ಗೆ ಏನು ಗುರು, ಒಟ್ಟು ನಮ್ಮ ಕರ್ನಾಟಕ ತಂಡ ಚೆನ್ನಾಗಿ ಆಡಬೇಕು ಅಷ್ಟೇ ಅಂತ ಹೇಳ್ತೀನಿ. ಏನಂತ ಕಮೆಂಟ್ ಮಾಡಿ. ಇದೇ ರೀತಿ ನಮ್ಮ RCB ತಂಡನೂ ಕೂಡ ಚೆನ್ನಾಗಿ ಆಡಲಿ ಈ ವರ್ಷ, RCB ತಂಡನೂ ಕೂಡ ಕಪ್ ಹೊಡಲಿ ಅಂತ ಅದು ಒಂದೇ ಒಂದು ಆಸೆ ಗುರು. ನಮ್ಮ RCB ತಂಡ ಕಪ್ ಹೊಡೆದ್ರೆ ಯಾವ ರೀತಿ ಇರುತ್ತೆ, the moment this moment ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ. ಆದರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವರು ಯಾವಾಗ ಕಪ್ ಹೊಡಿತಾರೆ ಅನ್ನೋದು ಸ್ವಲ್ಪ ಕುತೂಹಲ ಮೂಡಿಸ್ತಿದೆ ಗುರು ನಮಗಂತ. ಯಾಕಂತಾರೆ ನಮ್ಮ RCB ತಂಡ ಯಾವಾಗ ಕಪ್ ಮೇಲೆ ಕೈ ಇಡುತ್ತೆ, ಯಾವಾಗ ಅದ್ರ ಮೇಲೆ Royal Challengers Bengaluru champions in 2025 ಅಂತ ಬರೀತಾರೆ ಅಂತ ನಾವು ಕೂಡ ಕಾಯ್ತಾ ಇದ್ದೀವಿ. ಆದರೆ ಆ ಗಳಿಗೆ ಆ ಸಂದರ್ಭ ಯಾವಾಗ ಕೂಡ್ ಬರುತ್ತೆ ಅಂತ ಗೊತ್ತಿಲ್ಲ. ಒಟ್ಟಾರೆ ಬೇಗ ಕೂಡ್ ಬರಲಿ ಗುರು, ನಾವು ಬದುಕಿದ್ದಾಗಲೇ ನೋಡೋಣ RCB ತಂಡ ಕಪ್ ಹೊಡೆದ ಅಂತ ಬಯಸೋಣ. ಈ ವರ್ಷ ಅಂಥ ಟೀಮ್ನೇ ಕಟ್ಟಿದ್ದಾರೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಕಪ್ ಹೊಡೆದ ಟೀಮ್ನೇ. ಏನಂತ ಕಮೆಂಟ್ ಮಾಡಿ. ಜೈ RCB, ಸಲಿ ಕಪ್ ನಮ್ಮದೇ.